ಮುದಗಲ್ ಪುರಸಭೆಯಲ್ಲಿ ಸೂಕ್ತ ಕಾಲದಲ್ಲಿ ಖಾತಾ ಮ್ಯುಟೇಷನ್ ಅರ್ಜಿ ಆಗುತ್ತಿಲ್ಲ. ಸಂತೋಷ್ ಕಟ್ಟಿಮನಿ. ಪುರಸಭೆ ಕೂಲಿ ಕಾರ್ಮಿಕರು, ವ್ಯಾಪಾರಿಗಳು ಹಾಗೂ ಬೇರೆ ಬೇರೆ ವರ್ಗದ ಜನರು ತಮ್ಮ ಕೆಲಸ ಕಾರ್ಯ ಬಿಟ್ಟು ಬರ್ತಾರೆ. ಸಾರ್ವಜನಿಕರನ್ನ ತಿಂಗಳುಗಟ್ಟಲೆ ಅಲ್ದಾಡಿಸುತ್ತಾರೆ. ಸೂಕ್ತ ಕಾಲದಲ್ಲಿ ಅರ್ಜಿಗಳ ವಿಲೇವಾರಿ ಆಗುತ್ತಿಲ್ಲ ಎಂದು ಸಂತೋಷ್ ಕಟ್ಟಿಮನಿ ಆರೋಪ ಮಾಡಿದ್ದಾರೆ. ಹೌದು, ಮುದಗಲ್ ಪುರಸಭೆ ಕಚೇರಿಯಲ್ಲಿ ಅವ್ಯವಸ್ಥೆ ಮನೆ ಮಾಡಿದೆ. ನಿತ್ಯ ನೂರಾರು ಜನ ಈ ಆಸ್ತಿ ಆಸ್ತಿ ವರ್ಗಾವಣೆ, ಖಾತಾ ಬದಲಾವಣೆ ಸೇರಿದಂತೆ ಇನ್ನಿತರ ಕೆಲಸಗಳಿಗಾಗಿ ಕಚೇರಿಗೆ ಭೇಟಿ ನೀಡುತ್ತಾರೆ. ಆದರೆ ಸೂಕ್ತ ಕಾಲದಲ್ಲಿ ಮಾತ್ರ ಅರ್ಜಿಗಳು ವಿಲೇವಾರಿ ಆಗುತ್ತಿಲ್ಲ. ಕಚೇರಿ ಅಲೆದಾಟ ತಪ್ಪುತ್ತಿಲ್ಲ. ಕಾರ್ಯಾಲಯ ಅಧಿಕಾರಿಗಳು ನಿಗದಿತ ಸಮಯದ ಪ್ರಕಾರ ಅರ್ಜಿ ಪಡೆದ ಕೂಡಲೇ ಆನ್ಲೈನ್ ಸ್ವೀಕೃತಿ ನೀಡಬೇಕು. ಆದರೆ ಪುರಸಭೆ ಅಧಿಕಾರಿಗಳು ಸಾರ್ವಜನಿಕರ ಅರ್ಜಿಗೆ ಸ್ವೀಕೃತಿಯನ್ನ ನೀಡುತ್ತಿಲ್ಲ. ಹಣ ಕೊಟ್ಟರೆ ಮಾತ್ರ ಅರ್ಜಿ ವಿಲೇವಾರಿ ಆಗುತ್ತವೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಹಣ ನೀಡದಿದ್ರೆ ಅರ್ಜಿಗಳನ್ನ ಬೇಕಂತಲೇ ವಿಳಂಬ ಮಾಡುತ್ತಿದ್ದಾರೆ. ಅರ್ಜಿ ವಿಳಂಬವಾದರೆ ಸಾರ್ವಜನಿಕರೇ ಹಣ ನೀಡುತ್ತಾರೆ ಎಂಬುದು ಮುದಗಲ್ ಪುರಸಭೆ ಅಧಿಕಾರಿಗಳ ವ್ಯವಸ್ಥಿತ ಯೋಜನೆ ಮತ್ತು ಯೋಚನೆಯಾಗಿದೆ. ಹಣ ನೀಡಿದ್ದರೆ ಅವರಿಗೆ ಬೇಕಾದಾಗ ಅರ್ಜಿ ವಿಲೇವಾರಿ ಮಾಡುತ್ತಿದ್ದಾರೆ. ಖಾತಾ ನಕಲು, ಮುಟೇಷನ್ ಸೇರಿದಂತೆ ಯಾವುದೇ ಕೆಲಸ ನಡೆಯಬೇಕಾದ್ರೂ ಕೂಡ ನೇರವಾಗಿ ಸಾರ್ವಜನಿಕ ಹೋದ್ರೆ ಕೆಲಸಗಳು ಆಗುತ್ತಿಲ್ಲ. ಬದಲಾಗಿ ಬ್ರೋಕರ್ ಮೂಲಕ ಸಮೇತ ದಾಖಲೆ ಸಲ್ಲಿಸಿದ್ರೆ ಮಾತ್ರ ಕೆಲಸ ಕಾರ್ಯಗಳು ನಡೆಯುತ್ತಿವೆ ಎಂಬ ಆರೋಪ ಹಿಂದಿನಿಂದಲೂ ಕೇಳಿಬಂದಿತ್ತು. ಅದಕ್ಕೆ ಪೂರಕವಾಗಿ ಇತ್ತೀಚಿನ ಬೆಳವಣಿಗೆಗಳು ಅದಕ್ಕೆ ಮತ್ತಷ್ಟು ಪುಷ್ಟಿ ನೀಡಿದೆ. ಅಸಲಿಗೆ ಮುದಗಲ್ ಪುರಸಭೆ ಕೂಡ ಅಧಿಕಾರಿಗಳ ವರ್ಗ ಮಾತ್ರ ಸಾರ್ವಜನಿಕರ ಕಿಸೆ ನೋಡಿಯೇ ಕೆಲಸ ಮಾಡುತ್ತಿದ್ದಾರೆ ಎಂಬ ಸದ್ದು ಮೂಡುತ್ತಿದೆ. ನೇರವಾಗಿ ಹಣ ಕೇಳಿದ್ರು ಬ್ರೋಕರ್ ಮುಖೇನ ಫೈಲ್ ಸಲ್ಲಿಸುವಾಗ ಫೀಸ್ ಜೊತೆಗೆ ಲಂಚದ ಹಣವು ಕೊಡುತ್ತಿದ್ದಾರೆ ಎಂದು ಚಾಲ್ತಿಯಲ್ಲಿದೆ. Manjunath Kumbar, N K S T V four news, Mudgal.
ಮುದಗಲ್ಲ ಪುರಸಭೆಯಲ್ಲಿ ಸಿಬ್ಬಂದಿಗಳು ಮೇನಾಗಿ ಹೇಳ್ಬೇಕಂತಂದ್ರೆ ಕರೆಕ್ಟ್ ಟೈಮಿಗೆ ಯಾರಿಗೂ ಕರೆಕ್ಟಾಗಿ ಬರಂಗಿಲ್ಲ. ಈಗ ಕರ್ನಾಟಕ ಸರ್ಕಾರ ಸಿ ಎಸ್ ಆದೇಶ ಇದ್ರು ಸಹಿತ ಹತ್ತುವರೆಗೆಲ್ಲ ಲಾಗಿನ್ ಆಗಿರ್ಬೇಕಂದ್ರೆ ಸಹಿತ ಇವರು ಹನ್ನೊಂದು ಗಂಟೆ ಹನ್ನೊಂದು ಹತ್ತು ಇಷ್ಟಕ್ಕೆಲ್ಲ ಬರ್ತಾ ಇದಾರೆ. ಆ ಮೇಲೆ ಹೇಳ್ಬೇಕಂದ್ರೆ ನಮ್ದು ಈಗ ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಹಂಗಾಗ್ಬಿಟ್ಟದೆ. ಆ ಇಲ್ಲಿ ಈಗ ಅಧ್ಯಕ್ಷರ ಬಾಡಿ ಇದಾಗಿ ಈಗ ಅಧ್ಯಕ್ಷಂದು ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಎಲ್ಲ ಆಗಿದೆ. ಬಟ್ ಇಲ್ಲಿ ಸ್ವಲ್ಪ ಒಂದು ಒಂದು ಲೆಕ್ಕಕ್ಕೆ ಬಂದಿದೆ. ಈಗ ಚೀಫ್ ಆಫೀಸರ್ ಅಂತ ವಿಷಯಕ್ಕೆ ಬಂದಾಗ ಅವರು ಡೆಪ್ರೆಷನ್ ದಲ್ಲಿದ್ದಾರೆ. ಈಗ ಆಕ್ಚುಲಿ ಮೂಲ ಅವ್ರದ್ದು ವರ್ಕ್ ಮಸ್ಕೇಲಿ ಐತೆ ಸರ್. ಈಗ ಇಲ್ಲಿ ಮೂರು ದಿವಸಕ್ಕೆ ಒಂದ್ಸಲ ಬರ್ತಾರೆ, ನಮ್ಗೇನು ಅಷ್ಟು ಸಫಿಶಿಯಂಟ್ ಆಗಿಲ್ಲ. ಇಲ್ಲಿ ನಮ್ ಕಾಯಂ ಆಗಿ ಸಿ ಒ ಬರ್ಬೇಕು, ಚೀಫ್ ಆಫೀಸರ್ ಬರ್ಬೇಕು, ಮುಖ್ಯಾಧಿಕಾರಿ ಅವರು ಸಪರೇಟ್ ಆಗಿ ಇಲ್ಲಿ ಬರ್ಬೇಕು. ಇಲ್ಲಿ ಇನ್ನೂ ಖಾತನ ಕಳೆದು ಬಹಳ ವಿಳಂಬ ಆಗ್ತಿದೆ ಸರ್. ನಿಜವಾಗ್ಲೂ ಬಹಳ ಬೇಜಾರಾಗ್ತಿದೆ ಸರ್. ಎಷ್ಟೋ ಜನ ನಾವು ಆ ಇವಾಗ ಖಾತಾ ನಕಲು ಸಿಗುತ್ತೆ, ನಮ್ಮ ಮೊಟೇಶನ್ ಸಿಗುತ್ತೆ, ನಾವು ಇದನ್ನ ಕಟ್ಟಬೇಕು, ಕಂದಾಯ ಕಟ್ಟಬೇಕಂತ ನಾವು ನಿರೀಕ್ಷೆ ಇಟ್ಕೊಂಡು ಬಂದಿರ್ತೀವಿ ಆಫೀಸ್ಗೆ. ಇಲ್ಲಿ ನಿರೀಕ್ಷೆ ನಮ್ಗೆ ಸತ್ಯ ಆಗಿಲ್ಲ ಸರ್, ಸುಳ್ಳಾಗುತ್ತೆ ಸರ್. ಈಗ ಹೇಳ್ಬೇಕಂತಂದ್ರೆ ಆ ಖಾತಾ ನಕಲ್ ಅವ್ರ ತಕೈತೆ, ಇವ್ರ ತಕೈತಿ, ಅವ್ರ ಹತ್ರ ಇಲ್ಲ, ಇವ್ರ ಹತ್ರ ಇಲ್ಲ, ಸಾಬ್ ಇಲ್ಲ, ಆಮೇಲೆ ನೆಟ್ ಇಲ್ಲ, ಅಂದ್ರೆ ಆನ್ಲೈನ್ ಅಲ್ಲಿ ಇರಂಗಿಲ್ಲ, ಆನ್ಲೈನ್ ಅಲ್ಲಿ ಅಪ್ಡೇಟ್ ಆಗಿರಂಗಿಲ್ಲ, ಈ ಕಡೆ ಆಫ್ಲೈನ್ ಇಲ್ಲ ಅಂದ್ಮೇಲೆ ಮತ್ತೆ ಎರಡೆರಡು ತಿಂಗಳು ಮೂರ್ ಮೂರ್ ತಿಂಗಳು ಏನ್ ಏನ್ ಮಾಡಿದ್ರಿ ನೀವೆಲ್ಲ? ಯಾರು ಪ್ರಶ್ನೆ ಮಾಡಂಗಿಲ್ವಾ ನಿಮ್ಗೆ? ಅಂದ್ರೆ ನಿಮ್ ಇಷ್ಟ ಬಂದಂಗ ಡ್ಯೂಟಿಗೆ ಬರೋದು, ನಿಮ್ ಇಷ್ಟ ಬಂದಂಗೆಲ್ಲ ಹೋಗೋದು, ನಿಮ್ ಇಷ್ಟ ಬಂದ ಕಾರ್ಬಾರ್ ಮಾಡ್ತಾ ಇದ್ರೆ ಇದು ಫುಲ್ ಸ್ಟಾಪ್ ಹಾಕಾರ ಯಾರು? ನಾವು ಇದ್ರ ಬಗ್ಗೆ ಎರಡ್ ಮೂರ್ ಸಲ ನಾವು ಪ್ರೆಸ್ ಮೀಟ್ ಮಾಡಿದ್ರು ಸಹಿತ ಯಾವ್ದು ಆ ಇವರು ಬಗ್ಗ ರೆಡಿ ಆಗ್ತಾಗಿಲ್ಲ, ಯಾರು ಇದು ತಲೆ ಕೆಡ್ಸೋ ಇದು ಮಾಡ್ತಾ ಇಲ್ಲ ಅವರು. ಆದಷ್ಟು ಬೇಗನೆ ಕೆಲಸ ಮಾಡೋ ಒಂದು ವ್ಯವಸ್ಥೆ. ತಡಿ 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 ಆ ಸರ್, ಮೇನಾಗಿ ಹೇಳ್ಬೇಕಂದ್ರೆ ಇಲ್ಲಿ ಬ್ರೋಕರ್ಗಳ ಹಾವಳಿ ಜಾಸ್ತಿ ಇದೆ ಸರ್. ಈಗ ಮೆಂಬರ್ ಹಿಡ್ಕೊಂಡ್ ಬಂದ್ರೆ ಮೆಂಬರ್ಗಳು ಪ್ರತಿಯೊಬ್ರು ಹೇಗಾಗಿಬಿಟ್ಟಿದಾರೆ ಅಂದ್ರೆ ಅವ್ರದ್ದಾದಂತ ತಮ್ದು ಒಂದು ನಾವು ವಾರ್ಡ್ ಮೆಂಬರ್ ಅದನ್ನ ಅನ್ನೋದು ಮರ್ತು ಬಿಟ್ಟಾರೆ ಸರ್. ಈಗ ಅವ್ರು ಈಗ ಅವರು ಸಹಿತ ಮುನ್ಸಿಪಾಲಿಟಿ ಬಂದು ನಾನ್ ಮಾಡಿಸ್ಕೊಡ್ತೀನಿ, ನೀನ್ ಮಾಡಿಸ್ಕೊಡ್ತಾ ಆ ಲೆಕ್ಕದಾಗ ಇದ್ ಬಿಟ್ಟಾರೆ ಸರ್. ಈಗ ಈಗ ನಮ್ಮಂತರ ಬಡವ್ರು ಏನ್ ಮಾಡ್ಬೇಕು ಸರ್ ಹೇಳಿ ನೋಡೋಣ, ಏನ್ ಮಾಡಕ್ ಸಾಧ್ಯ ಹೇಳಿ ನೋಡೋಣ. ಹಾ, ಡೈರೆಕ್ಟ್ ಅವ್ರ ಥ್ರೂ ಹೋದ್ರೆ ಬೇಗ ಕೆಲಸ ಆಗತ್ತೆ. ಈಗ ಇಲ್ಲ ಅಂತಂದ್ರೆ ಬ್ರೋಕರ್ ಥ್ರೂ ಹೋಗ್ಬೇಕು. ಬ್ರೋಕರ್ ಥ್ರೂ ಹೋದ್ರೆ ಒಂದು ರೇಟಿಂಗ್ ಸರ್ ಅದು, ಅದ್ ನಾನು ಮೆನ್ಷನ್ ಮಾಡಂಗಿಲ್ಲ ಸರ್ ಅದು. ಯಾಕಂದ್ರೆ ಅದು ಒಳಗಿನ ಗುಸು ಮಾತುಗಳು. ಆ, ಇಷ್ಟು ಇವ್ರು ನಡ್ಕೊಂಡು ಹೋದ್ರೆ ಇಷ್ಟು, ಅವ್ರು ನಡ್ಕೊಂಡ್ರೆ ಇಷ್ಟು ಒಂದು ಇವೆಲ್ಲ ನಮ್ಗೆ ಮಾಹಿತಿ ಬಂದಿದೆ ಸರ್, ನಮಗೆಲ್ಲ ಗೊತ್ತಿದೆ. ಅವರು ಏನೋ ನನ್ನ ಅವಶ್ಯಕತೆ ಇಲ್ಲ ಸರ್ ಹೇಳೋದು. ಇದನ್ನ ಇಂಥ ತಮ್ಗೆಲ್ಲ ತಿಳುವಳಿಕೆದ ವಿಚಾರ ಐತೆ ಸರ್. ತಾವು ತಿಳುವಳಿಕೆ ಮಾಡ್ಕೊಂಡು ಅರ್ಥೈಸ್ಕೊಂಡು ಇದನ್ನ ಇಲ್ಲಿಗೆ ಫುಲ್ ಸ್ಟಾಪ್ ಮಾಡಿ ಆಸ್ it same ಹೆಂಗೆ ಯಾವ ರೀತಿ ಕೆಲಸ ಮಾಡಬೇಕು, ಸರ್ಕಾರಿ ನಾವು ಸೂಚನಾ ಫಲಕದಲ್ಲಿ ಏನು ಅವಧಿಗಳಿದಾವಲ್ಲ, ಟೈಮಿಂಗ್ಸ್ ಇದಾವಲ್ಲ, forty five days, thirty days, fifteen days, one week, so ಆ ಶೆಡ್ಯೂಲ್ ನೀವು ಮಾಡಿಕೊಟ್ರೆ ತುಂಬಾ ಧನ್ಯವಾದ ಆಗತ್ತಂತ ನಾನು ಇಷ್ಟಪಡ್ತೀನಿ ಸರ್. But broker.